ನಿಮ್ಮ ಈಗ ಅಭಿಪ್ರಾಯ ನಿಲುವು ಏನು? ಯಾವ ರೀತಿ ಈಗ?
ಸರ್, ನಾನು ಯಾವತ್ತೂ ಕೂಡ ಆರ್‌ಎಸ್‌ಎಸ್ಗೆ ಏನು ಬೈದಿರಲಿಲ್ಲ. ಆರ್‌ಎಸ್‌ಎಸ್ ಅವರ ಒಂದು ಪರಿಶ್ರಮ ಏನಿದೆ, ಅವರ ಕಾರ್ಯರೂಪಗಳೇನಿದೆ, ಅದನ್ನು ನಾವು ನಮ್ಮ ಯುವಕರುಗಳು ಅಳವಡಿಸ್ಕೊಂಡ್ರೆ ನಾವು ಹೆಚ್ಚಾಗಿ ಸಂಘಟನೆ ಮಾಡ್ಬೋದು. ಆರ್‌ಎಸ್‌ಎಸ್ಗಿಂತ ಏನು ಕಮ್ಮಿ ಇಲ್ಲ ನಾವು ಅನ್ನೋದು ರೀತಿಲಿ ಹೋರಾಟ ಮಾಡ್ಬೋದು ದೇಶಕ್ಕೋಸ್ಕರ ಮತ್ತು ನಮ್ಮ ಪಕ್ಷಕ್ಕೋಸ್ಕರ ಅಂತ ಹೇಳಿಕೆ ಕೊಟ್ಟಿದ್ದೆ. ಅಂದರೆ ಕಂಪ್ಯಾರಿಸನ್ ಮಾಡಿದ್ದೆ, ಅವರ ರೀತಿಯಲ್ಲೇ ನಾವು ಕೆಲಸ ಮಾಡಬೇಕು ಅನ್ನೋ ಒಂದು ಕಂಪ್ಯಾರಿಸನ್ ಮಾಡಿದ್ದೆ. ಆಮೇಲೆ ನಾನು ಈಗ NDA ಅಭ್ಯರ್ಥಿ ಆದಮೇಲೆ ಸುಮಾರು 20-25 ದಿನದಿಂದ ಆರ್‌ಎಸ್‌ಎಸ್ ಅವರುಗಳ ಮನೆಗಳು ಭೇಟಿ ನೀಡ್ತಾ ಇದ್ದೀನಿ. ಅವರ ಒಂದು ಕಾರ್ಯರೂಪಗಳು, ಅವರ ಒಂದು ಯಾವ ರೀತಿ ನಡೆ ತಗೋತಾರೆ, ಯಾವ ರೀತಿ ದೇಶದ ಬಗ್ಗೆ ಬದ್ಧತೆ ಇದೆ, ಒಂದು ಭಕ್ತಿ ಇದೆ, ಅದನ್ನೆಲ್ಲ ನಾನೇ ಮನಗೊಂಡಿದ್ದೀನಿ. ಇವತ್ತು ಅರ್ಥ ಮಾಡ್ಕೊಳ್ಳೋ ಒಂದು ಕೆಲಸ ಏನು ಮಾಡಿದ್ದೀನಿ ಅಂದರೆ, ಇವತ್ತು ಅವ್ರು ಯಾವುದೇ ರೀತಿ ಸ್ವಾರ್ಥ ಇಲ್ದೇನೆ, ಯಾವುದೇ ಒಂದು ಅಧಿಕಾರದ ಆಸೆ ಇಲ್ದೇನೆ, ಯಾವುದೇ ಒಂದು ಅಪೇಕ್ಷೆ ಇಲ್ದೇನೆ ಇವತ್ತು ನನ್ನನ್ನೇ ನಾನು ತೊಡಸ್ಕೊಂಡು ಇವತ್ತು ದೇಶನ ಕಟ್ಟಬೇಕು, ದೇಶಕ್ಕೆ ಒಳ್ಳೆ ಪ್ರಜೆಗಳನ್ನ ತರಬೇಕು, ಎಲ್ಲರನ್ನೂ ಕೂಡ ದೇಶ ಭಕ್ತರಾಗಿ ಮಾಡಬೇಕು ಅನ್ನೋ ಒಂದು ದೂರದೃಷ್ಟಿ ಏನಿದೆ ಅದಕ್ಕೆ ನಾನು ಮನಗೊಂಡು ಇವತ್ತು ನಾನೇನಾದ್ರು ತಪ್ಪಾಗಿ ಭಾವಿಸಿ ಮಾತಾಡಿದರೆ, ಅದು ತಪ್ಪಾಗಿ ಅರ್ಥೈಸ್ಕೊಂಡಿದ್ರೆ, ಇಲ್ಲ ತಪ್ಪಾಗಿ ಅದನ್ನು ಅರ್ಥೈಸೋಂಥ ಕೆಲಸಗಳು ಬೇರೆ ರೀತಿಯಲ್ಲಿ ಯಾರಾದ್ರು ಪ್ರಚೋದನೆ ಮಾಡಿದರೆ ಅದಕ್ಕೆ ಕ್ಷಮಾಪಣೆ ಕೇಳೋ ಅಂಥ ಕೆಲಸನ ನಾನು ನಿನ್ನೆ ಮಾಡಿದ್ದೀನಿ. ಮೊನ್ನೆನೂ ಕೂಡ ಬ್ರಾಹ್ಮಣರ ಸಮಾಜದ ವೇದಿಕೆಯಲ್ಲೂ ಕೂಡ ಅದನ್ನು ಮಾತಾಡಿದ್ದೀನಿ. ಹಾಗಾಗಿ ಅದರಲ್ಲಿ ತಪ್ಪು ಸಂದೇಶ ಏನಿಲ್ಲ. ನಾನಂತೂ ಆರ್‌ಎಸ್‌ಎಸ್ ಅವ್ರ ಬಗ್ಗೆ ಅಪಾರವಾದ ಗೌರವ ಇಟ್ಟಿದ್ದೀನಿ. ಮುಂದಿನ ದಿವಸಗಳಲ್ಲೂ ಪಕ್ಷಾತೀತವಾಗಿ ಎಲ್ಲರಿಗೂ ಒಂದು ಕರೆ ಮುಖಾಂತರ, ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಕೂಡ RSSಗೆ ಪಕ್ಷಾತೀತವಾಗಿ ಬೆಂಬಲ ಸೂಚಿಸೋಂಥ ಕೆಲಸ ಮಾಡಬೇಕು, ಅವರಿಗೆ ಶಕ್ತಿ ಕೊಡೋಂಥ ಕೆಲಸ ಮಾಡಬೇಕು. ಯಾಕಂದರೆ ಇವತ್ತು ನಮ್ಮ ದೇಶ ಉಳಿಬೇಕು, ದೇಶ ಭಕ್ತಿಗೋಸ್ಕರ ದೇಶಕ್ಕೋಸ್ಕರ ನಾವು ಮಾಡೋಂಥ ಕೆಲಸ ಮಾಡಬೇಕು.
ಈಗ ಪ್ರೀತಮ್ ಗೌಡ್ರವರು ಭೇಟಿ.